ಎದಳು ಎದಳು. ಬೆಳಗ್ ಬೆಳಗ್ಗೆ ಒಂದು ಬತ್ತಳಿ ಎದಳ್ಸಕ್ಕೆ ಭಯ ಆಯ್ತದ ಕಳಗುಳಿ. ಗೈಸ್, ಅಪ್ಪ ಜನ ಕಾಲ್ ಕಂಡೀಷನ್ ಈ ತರ ಅದೇ, ಆಲ್ಮೋಸ್ಟ್ ಒಣಗೈತೆ. ಇಲ್ಲಿ ಇಲ್ಲಿ ಮುಂಚೆನೆ ಒಣಗಿತ್ತು, ಇದು ಒಣಗದೆ. ಚಿರತೆ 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 ಚಿರತೆ, ಏನ್ ಹೆಂಗ್ ಹೊಡ್ದ ಕೆನ್ನೆಗೆ, ಹೆಂಗೆ ಹಿಂಗ್ ಹೊಡ್ದೇನೆ? ಅಯ್ಯ ಇರು. ಗೈಸ್ ಬನ್ನಿ, ಇವಾಗ ಅಪ್ಪ ಜನನ್ನ ಹಾಸ್ಪಿಟ್ಲ್ ಕರ್ಕೊ ಹೋಗುವ. ಅಪ್ಪ ಜನಂದು ಮೋಸ್ಟ್ಲಿ ಇವತ್ತು ಇದು ಎಕ್ಸಸೈಸ್ಗಳೆಲ್ಲ ಹೇಳ್ಬೋದು ಅನ್ಸುತ್ತೆ. ಫಾಲೋ ಅಪ್ ಮಾಡ್ತೇವೆ ಡಾಕ್ಟರ್ ಹೇಳಿದಂಗೆಲ್ಲ ಕರೆಕ್ಟಾಗಿ. ಹಾ, ನೀಟಾಗಿ ವಾಸಿ ಆಗದೆ. ಹ್ಮ್ ಸದ್ಯ ಇನ್ನು ಬೇಗ ಜಲ್ದಿ ವಾಸಿ ಆಗ್ಬಿಟ್ಟು ಮೊದ್ಲಿನ ತರ ನಡಿಯಂಗೆ ಆಗ್ಬಿಟ್ರೆ ಮಾತ್ರ ನನ್ನ ಜೀವನದಲ್ಲಿ ನನ್ನಷ್ಟು ಖುಷಿ ಪಡೋ ಇನ್ನೊಬ್ಬ ಇರಲ್ಲ ಅನ್ಕೊಳ್ರಿ. ಅಷ್ಟು ಖುಷಿ ಪಟ್ಬಿಡ್ತೀನಿ. ಮೊದ್ಲಿನ ತರ ಕುಡ್ಕೊಂಡು ನೆಮ್ಮದಿಯಾಗಿ ಇದ್ಬಿಡ್ಬೇಕು ಅನ್ಕೊಳ್ರಿ. ಇದೇ ಲೈಫ್, ಜೀವನ ಅಷ್ಟೇ. ಗೈಸ್, ಅಪ್ಪ ಜನ ರೊಟ್ಟಿ ತಗ ಬಂದು ಬನ್ನಿ. ಇವಾಗ ನಿಮ್ಗೆ ಅಪ್ಪ ಜನನ ಕಂಡೀಷನ್ ಹೆಂಗದೆ ಅನ್ನೋದನ್ನ ತೋರ್ಸ್ಕೊಡ್ತೀನಿ ಈ ವಿಡಿಯೋದಲ್ಲಿ. ಆ ಮುಂದೆ ಏನೇನ್ ಐತದೆ, ಡಾಕ್ಟರ್ ಏನೇನ್ ಹೇಳ್ತಾರೆ, ಅವ್ರ ಕಾಲು ಎಷ್ಟು ದಿವ್ಸಕ್ಕೆ ವಾಸಿ ಐತದೆ, ಎಷ್ಟು ದಿವ್ಸಕ್ಕೆ ನಡಿಬೋದು, ಮುಂದಿನ ತರ ನಡಿಯಕ್ ಆಯ್ತದೆ ಇಲ್ವಾ ಅನ್ನೋದೆಲ್ಲ ಈ ವಿಡಿಯೋದಲ್ಲಿ ಅಪ್ಡೇಟ್ ಮಾಡ್ತೀನಿ, ನೋಡ್ತೀರಿ.
ಕರೆಯೋದೇ ಹಂಗ ಕಣಪ್ಪ ಇಂದ.
ಏನ ಏನಂತ ಏನ್ ಫ್ರೆಂಡ್ಲ ನೀನು?
ಅಪ್ಪಾಜಿ ಅಂತಾನೆ ಕರೆಯೋದು. ನಮ್ ಫ್ರೆಂಡ್ ಅಲ್ಲ ಕಣ, ಮಾವ ಕಣ್ಣ.
ನಮ್ ಬಾಸು, ನಮ್ ಬಾಸಪ್ಪ ಇವರು ಕರ್ನಾಟಕಕ್ಕೆ ಬಾಸ್ಗೆ ಬಾಸ್ ಉಲ್ಟಾ ಪಲ್ಟಾ ಮಲ್ಕೊಂಡ್ಬಿಟ್ಟವ್ರು. ಬಾಸ್ ಈ ಕಡೆ ಮಲಗಿ ಮಲಗಿ ಬೇಜಾರಾಗ್ಬಿಟ್ಟು. ಏನ್ ಬಾಸ್ ಸಮಾಚಾರ? ಅಣ್ಣ, ನೀನು ಎದ್ದಿ ಓಡಾಡೋದ್ನ ಮಿಸ್ ಮಾಡ್ಕಂತಿದ್ಯಾ? ಮಿಸ್ ಮಾಡ್ಕಂತಿದ್ಯಾ ಎದ್ದಿ ಓಡಾಡೋದ್ನ?
ಏನಂದ್ರೆ ಯಾವಾಗ?
ಅಂದ್ರೆ ಎಲ್ಲಿ ಎಲ್ಲಿ ಎನಿ ಟೈಮ್ ತಿರಿಕ ಗಿರಿಕ ಇರ್ತಿದ್ದಲ್ಲ ಅಣ್ಣ ಓಡಾಡ್ಕೊಂಡು,
ಹ್ಞೂ
ಒಂದ್ ಶರ್ಟ್ ಕೊಡು.
ಹಾ, ಅದನ್ನ ಮಿಸ್ ಮಾಡ್ಕಂತಿದ್ಯಾ?
ಹ್ಞೂ ಏನು ಮಿಸ್ ಮಾಡ್ಕೊತಿದ್ದೀನಿ ಅಂದ್ರೆ ಏನರ್ಥ?
ಅಂದ್ರೆ ಇವಾಗ ಎದ್ದಿ ಓಡಾಡ್ತಿದ್ಯಲ್ಲ, ಇವಾಗ ಕಾಲ್ ಕಟ್ಟಾಕ್ದಂಗ ಆಗ್ಬಿಟ್ಟದೆ ಅಲ್ವಾ?
ಹ್ಞೂ
ನೀನ್ ಎದ್ದು ಓಡಾಡೋದ್ನ ಮಿಸ್ ಮಾಡ್ಕತಿದ್ಯಾ ಇಲ್ಲ ಎಣ್ಣೆ ಮಿಸ್ ಮಾಡ್ಕತಿದ್ಯಾ?
ಇದು ಇದಕ್ಕೆ ಬುದ್ಧಿವಂತರ ಲಕ್ಷಣ ಇದು ಕೇಳಿದಾಗ ಕಾಲೇ ಕಾಲೇ ನಡೆಯೋಕ್ಕಾಗದೆ ಹೋದಾಗ ಎಣ್ಣೆ ಎತ್ತಿದೆ ನೀನು.
ಅಲ್ಲ ಸರಿ, ಇವಾಗ ನಿಂಗೆ ಅಂದ್ರೆ ಇವಾಗ ಹಿಂಗೆ ಮಲಗ್ದಂಗೆ ಮಲಗಿದ್ರು ಎಣ್ಣೆ ಕೊಟ್ಟಿದ್ರೆ ಹಿಂಗೆ ಮಲ್ಕತಿದ್ದ ನೀನು?
ಯಾವೆಣ್ಣ ಕೊಡ್ತಿದ್ದೀರಾ
ಎಣ್ಣೆ ಎಣ್ಣೆ ಕೊಟ್ಟಿದ್ರೆ ಎಣ್ಣೆ ಒಂದಿದ್ರೆ ಹಿಂಗ್ ಚೆನ್ನಾಗಿರ್ತಿದ ಅಂತ. ಇವಾಗ ಎಣ್ಣೆನೂ ಇಲ್ಲ, ಹಿಂಗೆ ಮಲಗ್ದಂಗೆ ಇರ್ಬೇಕು.
ನೀನು? ಎಣ್ಣೆ ಬಗ್ಗೆ ನೀನು ಎಣ್ಣೆ ಬಗ್ಗೆ ಇದು ವಿಚಾರಣೆ ಮಾಡೋಕೆ ಇದು ವಿಡಿಯೋ ಮಾಡಕ್ಕೆ ಬಂದಿದೆಯೋ ಅಥವಾ ನನ್ನ ಕರ್ಕೊ ಹೋಗಿ ಬಂದಿದೆಯೋ?
ನಾನು ಈ C C I D officer, ನೀನ್ ಕರ್ಕೋಗಕ್ ಬಂದಿರೋದು.
ಅಲ್ಲ, ನಾನೇ
ನೀನ್ ಏನಾಗಿದೆಯಾ ಇಲ್ವಾ ಅನ್ನೋದು ಜನಗಳಿಗೆ ತೋರ್ಸ್ಬಾರ್ದ? ಜನಗಳು ನನಗ್ ಕೇಳ್ತಾರೆ, ಅಪ್ಪ ಜನ ನೀನ್ ನೋಡ್ಕಂತಿಲ್ಲ ಅನ್ಕೋತಾರೆ.
ಈಗ
ಹಂಗ ಆಯ್ತದ ಕಣಣ್ಣ, ಅದಕ್ಕೆ ಅಪ್ಪ ಜನ ಅಪ್ಡೇಟ್ ಕೊಡ್ಬೇಕು ನಾವು.
ಈಗ ಖಾಲಿ ಮಾತ್ ಬೇಡ, ಟೈಮ್ ಆಯ್ತಾ, ಕರ್ಕೊಂಡು ನಡಿ.
ಈಗ ಅಪ್ಪ ಜಣ್ಣಗೆ ಆಗದಂತ ಇವತ್ತೇನು ತೋರ್ಸ್ಬೇಕಾಗಿಲ್ಲ, ತೋರಿಸಿ.
ಹಾ ಅಲ್ಲ ಗುರು, ಇವಾಗ ಒಂದ್ಸತಿ ನೀನ್ ಆಸ್ಪತ್ರೆ ಆಸ್ಪತ್ರೆಯಿಂದ ಆ ಎಲ್ಲ ಹುಷಾರ್ ಮಾಡಿಸ್ಬಿಟ್ಟು ಇರು ಹೇಳ್ತೀನಿ ಕೇಳ್ಸ್ಕೊರು, ಡಿಸ್ಚಾರ್ಜ್ ಮಾಡಿಸ್ಬಿಟ್ಟು ಅಟ್ಟಿಗೆ ಬಿಟ್ಟು ತಂದ್ಬಿಟ್ಟ ಎತ್ತಾಕ್ಬಿಟ್ರೆ ಮುಗ್ದೈತ ಗುರು.
ಅಲ್ಲ ಇಲ್ಲ ಗುರು, ಇಲ್ಲಿ ಗುರು ಕೇಳಿಲ್ಲ. ಹ್ಮ್, ಇನ್ನೇನು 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 ಮಾಡೋದು?
ಬಂದ್ ನೋಡ್ಕೋಬೇಕು ಗುರು.
ಆಮೇಲೆ ರಾತ್ರಿ ರಾತ್ರಿ ನಡಿಯಪ್ಪ ನಡಿ.
ಇನ್ ಯಾರು ಬಂದ್ ಕರ್ಕೊಯ್ತಾ ಇದಾರೋ ಹೇಳ್ತೀನಿ ಕೇಳ್ಸ್ಕೊ ಗುರು. ಆಸ್ಪತ್ರೆಗೆ ಹೋಯ್ತೀವಲ್ಲ ಗುರು, ಆಸ್ಪತ್ರೆಗೆ ದುಡ್ಡು ಕಟ್ಟಕ್ ದುಡ್ಡು ಬೇಡವಾ ಗುರು? ನಾ ಪ್ರಮೋಷನ್ ಇದಿರ್ತದೆ, ಶೂಟ್ಗಳು ಇರ್ತವೆ, ವಿಡಿಯೋಗಳು ಇರ್ತವೆ, ಎಲ್ಲ ಮಾಡ್ಬಿಟ್ಟು ಬರ್ಬೇಕು ಗುರು. ಒಂದಿನ ಹೆಚ್ಚು ಕಮ್ಮಿ ಆಯ್ತದ, ಅರ್ಥ ಮಾಡ್ಕೋಬೇಕು ನೀನು.
ಇಡ್ತೀನಿ.
ಗೈಸ್ ಇಲ್ಲಿ ನೋಡಿ ಕಾಲು ಹಿಂಗಾಗದೆ. ಇವಾಗ ಈ ಮೇಲ್ಗಡೆ ಹೊಲಿಗೆ ಬಿಚ್ಚಿಸಿತ್ತು, ಇಲ್ಲಿ ನೋಡಿ ಇದು ಹಿಂಗ್ ಹಿಂಗಾಗದೆ. ಇವಾಗ ಈ ಹೊಲಿಗೆ ಬಿಚ್ಚಿಸ್ಬೇಕು. ಗೈಸ್ ನೀವು ನೋಡ್ತಿದ್ದೀರಾ ಅಪ್ಪಾಜಿ ಅಣ್ಣನ ಸ್ಟೀಲ್ ಬಾಡಿ. ಯಾವ ಬಾಡಿ ಅಣ್ಣ ನಿಂದು? ಹಾ, ಅವತ್ತು ಇದು ನಿಂಗೆ ಇದು ಡ್ರೈ ಫ್ರೂಟ್ಸ್ ಎಲ್ಲ ಕೊಟ್ಬಿಟ್ಟು ಹೋಗಿದ್ರಣ್ಣ ಇವತ್ತು ಗುರುಪ್ರವೇಶ ಅವ್ರದ್ದು. ಹೋಗಿದ್ ಬಂದ ನಾನು ದೊಡ್ಡಪ್ಪ ಎಲ್ಲ ಹೋಗಿದ್ ಬಂದ.
ಏನು ಈಗ
ನಿನ್ನೂ ಕೇಳ್ತಿದ್ರು ನಿನ್ ಕಾಲಿಂಗ್ ಆಗಿತ್ತಲ್ಲ, ಇನ್ನೊಂಚೂರು ಹುಷಾರಾಗಿದ್ರೆ ಪಕ್ಕ ಬರೋದು ಅಂತಂದೆ ಅಪ್ಪಾಜಿ ಅಣ್ಣನ.
ಏನಂತ ಇದು ಹದಿನಾಲ್ಕಕ್ಕೆ ಹದಿನೈದಕ್ಕೆ ಅದೇ ಇವತ್ತಾಗೋಯ್ತು.
ಏ ಹನ್ನೆರಡಕ್ಕೆ ಗುರು, ಹದಿನೈದಕ್ಕೆಲ್ಲ. ನೀನ್ ಶೃಂಗಾರ ಮಾಡಬಾರ್ದು ಗುರು, ಅಲ್ಲಿ ಹೆಣ್ ಕೊಡ್ತೀರ ನಿನ್ಗೆ ಆಸ್ಪತ್ರೆಯಲ್ಲಿ ಕಣ್ ಬಾ.
ಸರಿ, ಮೊಖ ತೊಳಿಕೊಡು ಮರ್ಯಾ,
ಹ್ಮ್
ಪಕ್ಕದಲ್ಲಿ ಕೂತ್ಕೊಂಡು ಬಾಯಿ ವಾಸನೆ ಅಂತಿಲ್ಲ.
ಅಣ್ಣ, ಏ ಯಾವತ್ತಾರು ನಿನ್ ಜೀವನದಲ್ಲಿ ನಿನ್ ನಿನ್ ಮುಟ್ಕ ಹೇಳ್ಬಿಡೋಣ ನೀನು ಹೇಳವನಿ ಅಂತ ಅನ್ಬಿಟ್ಟು. ಅಲ್ಲ ಇರಮ್ಮ ನೀನೊಂದ್ ನಿಮಿಷ, ನಾನು ಯಾವತ್ತಾರು ನಿಂಗ್ ಬಾಯ್ ವಾಸ್ತ ಅಂತ ಹೇಳಿದ ಗುರು?
ಸುಮಾರು ದಿನ ಅಂದಿದೆ ನಾನು.
ಹುಳ ನನ್ ಮಗನೇ ಬಾ.
ಈ ಮಾತು ನನ್ಗೆಲ್ಲ ಹೇಳಿದ್ದಲ್ವಾ?
ಗೊತ್ತಿಲ್ಲ.
ಪರ್ಫೆಕ್ಟಾ?
ಹಾಂ ಹ್ಞೂ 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 ಸರಿ ಹೋಗುವ.
ಓಕೆನಾ? ನನ್ನ ಗೌರವಚಮ್ಮ ಓಕೆ ಅಣ್ಣ. ಗೈಸ್ ಆಸ್ಪತ್ರೆ ತಗ ಬಂದು ಬಸ್ ಬನ್ನಿ. ನಿಮ್ ತವ್ರ ಮನೆ ಗೊತ್ತು ಇವಾಗ ಆಸ್ಪತ್ರೆ ತವ್ರ ಮನೆ ಆಗ್ಬಿಟ್ಟದೆ ಕಣ ನಿಂಗೆ. ಮುಂಚೆ ಬಾರ್ ನಿನ್ ತವ್ರ ಮನೆ. ಅಪ್ಪಾಜಣ್ಣ ಇದು ಕಾಲ್ ನೋವಿಗೆ ಇವು ಬರ್ತೈತೆ ಹೆಂಗಣ್ಣ?
ಹ್ಞೂ ಕಾಲು ನೋವು ಬಂದಿರೋ ಹೊತ್ತಿಗೆ ಅಲ್ವಾ ಆಸ್ಪತ್ರೆಗೆ ಬಂದಿರೋದು.
ಏ ಅಲ್ಲ ಅಣ್ಣ, ಕಾಲ್ ನೋವು ಬರ್ತದ ಅಂತ ಅವಾಗ ಅವಾಗ ಹೆಂಗೆ?
ಕಾಲು ಹಾಂ ಸ್ವಲ್ಪ ಸ್ವಲ್ಪ ಬರ್ತಾ ಇರ್ತಾ.
ಸ್ವಲ್ಪ ಸ್ವಲ್ಪ ಬರ್ತಾ ಇರುತ್ತೆ. ಸರಿ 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 ಸರಿ. ಒಟ್ನಲ್ಲಿ ಮುಂಚೆಗಿಂತ ಓಕೆ ಅಲ್ವಾ ಇವಾಗ?
ಹಾಂ ಪರವಾಗಿಲ್ಲ, ಮುಕ್ಕಾಲು ಹೊಸ ಪರವಾಗಿಲ್ಲ, ಇನ್ನು ಕಾಲು ಹೊಸ ನೋಯ್ತಾರೆ.
ಗೈಸ್ ನಮ್ಮ ಅಪ್ಪ ಜೋಣನ್ನ ಇವಾಗ ವೀಲ್ ಚೇರ್ ಮೇಲೆ ಕೂರ್ಸ್ಕೊಂತಾವೆ. ತಾತ ನಮಸ್ಕಾರ. ಅಪ್ಪ ಜೋಣ ಮಿಸ್ ಮಾಡ್ಕೊತಿದ್ರಿಯಾ?
ಗೊತ್ತು ಗೊತ್ತು ತಾತನ ಗೊತ್ತು.
ಹುಷಾರು ಬ್ರೋ, ನಿಧಾನ ಕುತ್ಕೊಳ್ಳಿ ಬ್ರೋ.
ಜೋಪಾನ ಜೋಪಾನ.
ಈ ಕಡೆ ಸರಿ ಮಾಡೋಣ.
ಹ್ಞೂ ನಡ್ರಿ ತಾತ.
ತಾತ ಓ ನೀನ್ ಹುಡುಗ ಬಿಡೋಣ ತಾತ ಅಂತ ತಾತ.
ಏನದು
ಹಾ ಬರ್ಲಿ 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 ಬರ್ಲಿ. ರೇಸ್ ಹೋಗ ಕುದುರೆ ಹೋಗಂಗ್ ಹೋಯ್ತಿಯಲ್ಲಣ್ಣ. ಬೇಸ್ ಆದ್ರೂ ಅಪ್ಪ ಜನ ನಿಂಗ್ ನೋಡಕ್ ಒಂಥರ ಬೇಜಾರೈತದೆ. ಓಡಾಡ್ಕೊಂಡಿದ್ದವ್ರು ಹಿಂಗ್ ಹಾಕ್ಬಿಟ್ರೆ ಛೀ. ವೀಲ್ ಚೇರ್ ಮೇಲೆ ನೋಡಕ್ಕೆ ಬೇಜಾರು. ಬೆಡ್ ಮೇಲೆ ಮಲ್ಕೊಂಡು ಏನ್ ಅನ್ಸ್ತೈತಪ್ಪ ಜನ ನಿಂಗೆ? ಏನ್ ಅನ್ಸುತ್ತೆ ಹಿಂಗೆ ಬೆಡ್ ಮೇಲೆ ಮಲ್ಕೊಳ್ಳೋದ್ ನೋಡಿದ್ರೆ?
ಬೆಡ್ ಮೇಲೆ ಮಲ್ಕೊಂಡು ಏನು ಅನ್ಸಿದ್ದು, ಡಾಕ್ಟ್ರು ಬರ್ತಾರ ಹೊರಗೆ ಬಿಡ್ತಾರ ಅನ್ಸುತ್ತೆ, ಇನ್ನೇನು ಅನ್ಸಿದ್ದು?
ಹಿಂಗ್ ಮಲ್ಕೋಬಾರ್ದು ಅಂತ ಅನ್ಸುತ್ತಾ ನಿಂಗೆ? ಏನಕ್ಕಾದ್ರೆ ಹಿಂಗ್ ಆಯ್ತು ಅಂತ ಬೇಜಾರಾಯ್ತದ? ಹೇಳೋಣ ಏನ್ ಅನ್ಸುತ್ತಂತ?
ಏನು ಅನ್ಸಲ್ಲ, ಜಲ್ದಿ ಓಡಾಡ್ಬೇಕು ಅನ್ಸುತ್ತೆ ಅಷ್ಟೆ.
ಓಡಾಡ್ಬೇಕು ಅನ್ಸುತ್ತೆ, ಜಲ್ದಿ ಕುಡಿಬೇಕು ಅನ್ಸುತ್ತೆ. ಕಳ್ಳ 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 ಕಳ್ಳ. ಎಷ್ಟ್ ಡಾಕ್ಟ್ರು ಹೋದ್ರು ಆ ಕಡೆ. ನಮ್ಮ ಅಪ್ಪಾಜನ್ ಡಾಕ್ಟ್ರು ಅಂತವ್ರೆ. ಅಪ್ಪಾಜನ ನಿಂಗೊಂದ್ ಪ್ರಶ್ನೆ, ನನ್ ಜೀವನದಲ್ಲಿ ಇಂಥದ್ನ ಬುಟ್ಟಿರಕ್ಕಾಗಲ್ಲ ಅಂದ್ರೆ ಅದೇನಣ್ಣ? ನಿನ್ನ ಮಕ್ಳ, ನಿನ್ ಹೆಂಡ್ತಿನ, ಇಲ್ಲ ನಾನ, ಇಲ್ಲ ಎಣ್ಣೆನ? ನಾಲ್ಕು ಆಪ್ಷನಲ್ಲಿ ಯಾವ್ದು?
ಮಕ್ಕಳನ್ನ ಹೆಂಡತಿ ಹೆಂಡತಿ ಮಕ್ಕಳನ್ನ ಪ್ರತಿಯೊಂದು ನಾವು ಕೆಟ್ಟ ಹ್ಯಾಬಿಟ್ಗಿಂತ ಸ್ನೇಹಗಾರನ ಬಿಟ್ಟಿರೋಕ್ಕಾಗಲ್ಲ ಒಂದು ಟೈಮ್.
ಹ್ಮ್ ಸ್ನೇಹಗಾರ ಅಂದ್ರೆ ನಾನಾ?
ಸ್ನೇಹಗಾರ ಅಂದ್ರೆ ನೀನು ಅಂತೀಯಲ್ಲ, ಯಾರಾದರೂ ಅಷ್ಟೇ.
ಸ್ನೇಹ ನಾನ್ ಕೊಟ್ಟಿದ್ ನಾಲ್ಕು ಆಪ್ಷನ್ ಅಲ್ಲಿ ಉತ್ತರ ಕೊಡೋಣ ನೀನು.
ನಾಲ್ಕು ಆಫೀಸರಲ್ಲಿ ಸ್ನೇಹಗಾರ ಅಂತಾರೆ ನೀನು ಒಬ್ಬನೇ ಇಲ್ಲ, ಪ್ರತಿಯೊಬ್ಬರು ಸ್ನೇಹ ಬೆಳೆಸ್ತಾರಲ್ಲ, ಅವ್ರನ್ನ ಬಿಟ್ಟಿರೋಕ್ಕಾಗಲ್ಲ ಅಂತ.
ಮತ್ತೆ ಅಂದ್ರೆ ನೀನ್ ಆ ಹೆಂಡತಿ ಮಕ್ಳುನು ಸ್ನೇಹಗಾರರ ನಿಂಗೆ ಆತರನಾ?
ಸತ್ಯ ಕೇಳ್ಬೇಕು ಅಂತಂದ್ರೆ ಸ್ನೇಹನೇ ಮೇಲು ಹೆಂಡತಿ ಮಕ್ಕಳಿಗಿಂತ.
ಸ್ನೇಹನ ಮೇಲೂ ನಿನ್ ಯಾರು ಸ್ನೇಹಿತರವ್ರಪ್ಪ?
ಹೌದು.
ಕಾಲ್ ಮಡ್ಚಿ ಒಂಚೂರು.
ಹಾ ಅಪ್ಪ ಜನ?
ಇದು ಓದ್ಲಿ ಬಿಚ್ಚಾದ್ಮೇಲೆ ಆನ್ಸರ್ ಕೊಡ್ತೀನಿ.
ಬಟ್ ಆಕ್ಚುಲ್ ರಿಯಾಲಿಟಿ ಆನ್ಸರ್ ಹೇಳು, ನೀನ್ ಮನ್ಸಿಂದ ಹೇಳು, ಏನ್ ಇಂಪಾರ್ಟೆಂಟ್ ನಿಂಗೆ? ಎಣ್ಣೆನಾ ಹೆಂಡತಿ ಮಕ್ಳ?
ಈ ತರ ಡಾಕ್ಟ್ರು ಇದ್ ಮಾಡ್ತಾರೆ, ಬಿಚ್ ಇದ್ ಮಾಡ್ತಾರೆ ಬಾರಿ.
ಅಪ್ಪ ಜನ ಇಂಟ್ರೆಸ್ಟಿಂಗ್ ಐತೆ ಐತೆ ಇತ್ತಿಂದ ಹೋಯ್ತಾನೆ ಡಾಕ್ಟರ್ನ ಕೇಳ್ಕೊಂಡಾಗಮ್ಮ ಅಪ್ಪ ಜನ, ಕುಡಿಬೋದಾ ಇಲ್ವಾ ಸಾರ್ ಅಂತ. ಆಹಾ ತಾತ ರೇಗ್ಸ್ಬೇಕು ತಾತ, ಹುಡುಗರ ಸಂಘದ ಅಧ್ಯಕ್ಷರು ಇವರು.
ನೀವು ಮಾಡಿಲ್ವಲ್ಲ ಮೇಡಮ್,
ಗೈಸ್ ಅಪ್ಪ ಜನನ್ ಕಾಲ್ ಕಂಡೀಷನ್ ಈ ತರ ಅದೇ, ಆಲ್ಮೋಸ್ಟ್ ಒಣಗೈತೆ. ಇಲ್ಲಿ ಇಲ್ಲಿ ಮುಂಚೆನೆ ಒಣಗಿತ್ತು, ಇದು ಒಣಗದೆ, ಅದು ಬಿಟ್ರೆ ಇದೇ ಒಣಗದೆ, ಇದು ಸ್ವಲ್ಪ ಹಂಗಂಗೆ ಕ್ಯೂ ತುಂಬ್ಕೊಂಡದೆ ಬಿಟ್ರೆ ಇದು ಈ ಕಡೆ ಕಾಲ್ದೆಲ್ಲ ಪೂರ್ತಿ ಒಣಗ್ಬಿಟ್ಟದೆ, ಅದೆಲ್ಲ ತೆಗ್ದ್ಬಿಡ್ತಾರೆ. ನಂದಪ್ಪ ಜನ ಏ ನೀನ್ ಡಾಕ್ಟರ್ ಮುಗಿದ್ರೆ ಏನನ್ನೋ, ನಾನು ಮುಗಿದ್ರೆ ಉಸ್ ಅಂತೀಯಲ್ಲ ನೀನ್, ಎಂಥವ್ನಿರ್ಬೇಕು ನೀನು, ಡೌಗೆ ಡೌ ಕಣ ನೀನು, ಅಂತಿಂತ ಅಂತಿಂತ ಡೌ ಮಾಡಲ್ಲ ನೀನು.
ಹೋಗ್ಲಿ, ನೀನು ನನ್ ಮಾತ್ರ ನೀನೇ ಡಾಕ್ಟ್ರು ಅವರ ಡಾಕ್ಟ್ರು ಅಂತಿದೆ, ನೀನ್ ನೀನೇ ಡಾಕ್ಟ್ರಿಗೆ ಅವರ ಡಾಕ್ಟ್ರು.
ಅಲ್ಲಲ್ಲಲ್ಲ
ಹ್ಮ್
ಬಿಡ್ತೀನಿ ಹಂಗೆ.
ನನ್ಗೇನು ಈಗ ಒಂದು ತಿಂಗಳಿನ ನೋವು ಕೊಟ್ಟಿದೆ, ಇನ್ನೊಂದು ತಿಂಗಳು ನೋವು ಪಡೆದ್ ಗುದ್ದು.
ಬೇಡ ಬಿಡಪ್ಪ, ನೀನ್ ನೋವು ಪಡ್ತೀಯಲ್ಲ, ನಾನು ನೋವು ಪಡೋದಿರ್ಲಿ, ಅದು ಬೇಡ, ಇಬ್ರು ನೋವು ಪಡೋದು ಬೇಡ ಬಿಡೋಣ. ಗೈಸ್ ಇನ್ ಎರಡು ದಿವಸ ಆಯ್ತು ಅಂದ್ರೆ ಒಂದು ತಿಂಗಳಾಯ್ತದೆ ಅಪ್ಪ ಜೋಣಿಂಗ್ ಹಿಂಗಾಗಿ ಇನ್ನೂ ಮನುಷ್ಯ ನಡಿಯಕ್ ನೋಡಿ. ಯಪ್ಪ ಎಷ್ಟು ಹೊಟ್ಟೆ ಉರಿತದಂದ್ರೆ ಸೀರಿಯಸ್ ಆಗಿ ನಚ್ಚಿ ಆಗದೆ ಇದ್ಬಿಟ್ಟಿದ್ರೆ ಹೆಂಗಿರೋದು, ನೆಮ್ಮದಿಯಾಗಿ ಇದ್ಬಿಡೋದು ಅನ್ಕೊಳ್ರಿ. ಕುಡಿ ಕುಡ್ಕೊಂಡು ತಿನ್ಕೊಂಡು ಆರಾಮ್ಸೆ ಇರೋದು. ಇವಾಗ ಹಿಂಗಾಗ್ಬಿಟ್ಟು ಜೀವನ ಕಷ್ಟ. ಬಟ್ ಆದ್ರೂ ಆಕ್ಸಿಡೆಂಟ್ ಮಾಡ್ದವ್ನು ಮಾತ್ರ ಒಂದೇ ಒಂದ್ ದಿವಸ ಬಂದ್ಬಿಟ್ಟು ಒಂದ್ ಇದ್ರಿಂದನೂ ಬಂದು ನೋಡ್ಲಿಲ್ಲ ಅನ್ಕೊಳ್ಳಿ ಅಪ್ಪ ಜೋಣನ. ಒಂದ್ ಮಾನವೀಯತೆ ದೃಷ್ಟಿಯಿಂದ ಬಂದು, ಅವ್ನ್ ದುಡ್ಡು ಕಾಸು ಕೊಡೋದು ಬೇಡ, ಒಂದ್ ಮಾನವೀಯತೆ ದೃಷ್ಟಿಯಿಂದ ಬಂದಾದ್ರೂ ನೋಡಿದ್ನ, ಅದು ನೋಡಿಲ್ಲ ಅನ್ಕೊಳ್ಳಿ ಚ ಪಾಪ. ನಾನ್ ನೋಡ್ಕೊಂತೀನಿ ಗೈಸ್ ನಮ್ಮ ಅಪ್ಪ ಜನ ಜವಾಬ್ದಾರಿ. ಬನ್ನಿ ಇವಾಗ ಮನೆ ಹೊರಡುವ. ಇನ್ನೂ ಅವ್ರಿಗೆ ಕಾಲು ವಾಸಿ ಆಗಿಲ್ಲ, ಇನ್ನೂ ಸುಮಾರು ಸತಿ ಡ್ರೆಸ್ಸಿಂಗ್ ಮಾಡಿಸ್ಬೇಕಂತೆ, ಇನ್ನೂ ಗಾಯ ಒಣಗಿಲ್ಲ ಅಂತ ಅಂದ್ರು. ಒಂದ್ ತಿಂಗಳಾದ್ರೂ ಇನ್ನೂ ಛೆ ಪಾಪ. ಇದು ಅಪ್ಪ ಜನನ್ ಕಂಡೀಷನ್.
ಬಾರ.
ಅಪ್ಪ ಜನನ್ ಕಾಲ್ಗೆ ಇಲ್ಲಿ ನೋಡಿ ಡ್ರೆಸ್ಸಿಂಗ್ ಮಾಡೋರೆ. ಹ್ಮ್ ಇನ್ನೂ ನೋವು ನೋವು ಅಂತಿದ್ರೆ ಬೇಗ ವಾಸಿ ಆಗ್ಬಿಟ್ರೆ ಸಾಕು. ನಮ್ಮ ಗುರುಗಳು, ನಮ್ಮ ಬಾಸು, ನಮ್ಮ ಅಪ್ಪ ಜನವರು. ಬನ್ನಿ ಇವಾಗ ಗಟ್ಟಿ ಬಾಬಾ. ಗೈಸ್ ನಮ್ಮ ಕರಿಂಗೆ ಡೀಸೆಲ್ಲು.
Guys, legend is back to home. ಅವ್ರ ಹಟ್ಟಿ ತಗ ಬಂದು ಟೈಮು ಹತ್ತುವರೆ, ಇವಾಗ ಹಟ್ಟಿಗೆ ಬಂದವನೇ ಊಟ ಮಾಡಕ್ ಹೋಗ್ಬೇಕು. ಬನ್ನಿ ಊಟ ಮಾಡ್ಕೊ ಮನಿ ಕಳುವ. ಮನಿ ಕಳೆ ಅದು ಯಾಕಂಗೆ ಎದ್ದಿದ್ದು ಬಂದು ಹತ್ತುವರೆ ಆಗದೆ?
ನಿದ್ದೆ ಬಂದ ಸರತು ನೀನು ಬತ್ತಿದಂಗೆ ಆಯ್ತಾ?
ಹಾಂ ತಾಯ್
ಕೈ ಕಾಲು ಮುಖ ತೊಳ್ಕೊಬಿಟ್ಟು ಚೆನ್ನಾಗಿ ಸೋಪಾಕಂಡು
ಸರಿ ಆಯ್ತು, ಮನಿಕವ ನೀನು ಊಟ ಮಾಡಿದ್ಯಾ?
ಮನೆ ಕಡೆ ಹೋಗು. ನಾಕ್ ಮಾಡ್ತೀಯಾ?
ಹ್ಞೂ ಮಾಡಿದೆ.
ನಮ್ ಕಡೆನೂ ಓವರ್ ಆಗಿ ಆಡ್ತಾರೆ, ಬಟ್ ನಿನ್ನಷ್ಟು ಆಡಲ್ಲ. ಏನ್ ಹೇಳು? ಬಿಲ್ಲೆ ಕಿತ್ತಿರೋ ಬಟ್ಟೆ ಹಾಕಿ ಯಾವ ತರ ಶೋಕಿ ಮಾಡ್ತಿದೀವಿ.
ಇರಮ್ಮ, ಈ ಈ ದಯ್ಯಪ್ಪಯ್ಯನೆಲ್ಲ ಅಟ್ಟಿಲ್ ಸಾಕಾದಿದ್ಯಲ್ಲಮ್ಮ ನೀನೇನಮ್ಮ? ದಯ್ಯಪ್ಪಯ್ಯನೆಲ್ಲ ಅಟ್ಟಿಲ್ ಸಾಕತ್ತಿದೆಯಲ್ಲ ಅಂದೆ ನೋಡು, ಭಯನೇ ಆಗೋಯ್ತು ಅಪ್ಪ. ದಯವಿಟ್ಟು ನಾನು ಹೇಳ್ತಲ್ವ, ಮೇಕಪ್ ಮಾಡಿದೆ ನನ್ನ ಮುಂದೆ ಬರಬೇಡ ನೀನು, ಅರ್ಥ ಆಯ್ತಾ?
ತಿನ್ಬಿಟ್ಟಿದ್ದಾಳೆ.
ಈ ಕಣ ಕಾಳ
ಇದನ್ನ ಫಸ್ಟ್ ತಿನ್ ನೋಡು.
ಹೇಗೆ ಚೆನ್ನಾಗಿಲ್ವಾ?
ಏ ಚಂದಾಗಿ ಮಾಡೋನೆ, ನಾನೇ ಮಾಡಿರೋದು ನಿಜ.
ಯಾರು ನೀ ಮಾಡಿರೋದಾ? ಹಂಗಷ್ಟು ಚೆನ್ನಾಗಿರಲ್ಲ ಬಿಡು. ನೀನ್ ಮಾಡಿಲ್ಲ ಅಂತ ಗೊತ್ತು, ನಮ್ಮ ಅವನೇ ಮಾಡಿರೋದು, ಅದು ನಂಗೆ ಗೊತ್ತು, ಬಟ್ ಅದಕ್ಕೆ ಚೆನ್ನಾಗಿರ್ತದೆ. ಆ ಅಮೃತ ಹ್ಞೂ ಬಡ್ಸು.
ಅತ್ತೆ ಮಾಡಿರೋದು. ಇಪ್ಪತ್ತು ದಿನ ಆದ್ಮೇಲೆ ಅತ್ತೆ ಮಾಡಿರೋದು ತಿಂತಿದೀಯ.
The next day.
Guys, ಎಲ್ಲರಿಗೂ ಬೆಳಗಿನ ಶುಭೋದಯಗಳು. ಇವಾಗ ಮನಗಿದ್ದೆದ್ದಿ ಒಂದು ಆರ್ಡರ್ ಬಂದದೆ, ಈಸ್ಕೊಬರಕ್ಕೆ ಅಂತ ಹೋಯ್ತವನೆ. ಬ್ರೋ, ಒಂದು ಆರ್ಡರ್ ಐತೆ, ಎರಡು ಆರ್ಡರ್ ಇರ್ಬೇಕು ನೋಡಿ. ಇದು ಕಾರ್ ವಾಸರು, ಇದು ಚಾಕ್ಗಳು.
ಹಿಂದೆ ಪ್ಯಾಂಟ ಮುಂದಕ್ಕೆ ಇಟ್ಬಿಟ್ಟು ಮುಂದೆ ಪ್ಯಾಂಟ್.
ನಂಗೆ ಗೊತ್ತಿಲ್ಲ, Appi ಹೇಳಿದ್ಲು ಉಲ್ಟಾ ಪಲ್ಟಾ ಪ್ಯಾಂಟಿ ಕಣ ಅವನೇ.
ಹೋ, ಈ ತರ ಯಾರು ಈ ತರ ಹತ್ರ ಟ್ರೈ ಮಾಡಕ್ ಹೋಗ್ಬಿಡಿ. ಈ ತರ ಈಚೆಗೆ ಹೋಗ್ಬೇಕು ಹಾಕೊಂಡು.
ಹೋಗಿದ್ ಬಂದಲ್ಲೇ ಬೆಳಿಗ್ಗೆ ಹಿಂಗೆ ಓಡಾಡ್ತಿರೋದು.
ಹೋ, ನಾನು ಅದೇ
ಏನಪ್ಪ
ಗಿಡ ಇಲ್ವಾ?
ಹೇಳವ ನೀನು.
ಹತ್ತುಳಿ ಏಟ್ ತಪ್ಪಿಸ್ಬಾರ್ಬೋದಂತೆ, ಹತ್ತು ಜನ ಕಣ್ ತಪ್ಪಿಸ್ಬಾಳಕ್ ಹಾಕಿರೋದು.
ನಿಜ ಕಣವ.
ಅದ ಬುಡ್ಸ್ಕೊಂಡಿಲ್ವ ನಾವು?
ಬಿಡಿಸ್ತಿರೋದು ಹಾಳು
ಮಡ್ ಬುಡ್ಸ್ಕೊಂಡಿದ್ದೋ ಈಗ ಮಡಿಕೊಂಡಿದ್ಯ ಅದ ಉಂಗ್ರನ ಅದ ನಾಲ್ಕು ಗ್ರಾಮ್ದ ಅದ.
ಎಷ್ಟು ನಾಲ್ಕು ಗ್ರಾಮ್ದ? ಹ್ಮ್ ಅಲ್ಲ, ಇದು ಹೆಂಗ್ ಹೇಳೋದು ಸ್ಟೋರಿ ಕುತ್ಕೊಂಡಿದ್ದು?
ಇವನ್
ಯಾರು ಉಂಗುರ ಮಾಡ್ಸಿದ್ದು?
ಮದ್ವೆ ಮನೆ ಮದ್ವೆಲಿ ಮಾಡಿಸ್ಕೊಂಡಿತ್ತು, ಮೂರು ಗ್ರಾಮ್ಸ್ ಉಂಗುರು ಮಾಡಿಸ್ಕೊಟ್ಟಿದ್ದ.
ಯಾರ?
ನಾನೇ ಮಾಡಿಸ್ಬೇಕು.
ಈ ಮಮ್ಮಿ ಮದುವೆ ಮೂರು ಗ್ರಾಮ್ಸ?
ಕೆಂಪರು ಚೆನ್ನಾಗಿತ್ತು, ಅದ್ ನೋಡ್ಬಿಟ್ಟು ನಾನೇ ಈ
ಕೆಂಪರಳು ಅದ
ಹಾ
ಉಂಗುರ ಮಾಡಿಸ್ಕೋಬೇಕು ನಾನು ಅನ್ಕಂಡೆ, ಮಾಡಿಸ್ಕಂದಿ.
ಅವಳು ನೋಡಿದ್ಲು ಅಂಗಡಿಲಿ ಇಲ್ಲ
ಹಾ ಹಾ
ಚೆನ್ನಾಗದ ಅಂದ್ಬಿಟ್ಟು ಮಾಡಿಸ್ಕಂದಿ.
ಮಾಡಿಸ್ಕೊಡವ ಅಂದ್ಲೆಲ್ಲ ಚೆನ್ನಾಗಿತ್ತು ಅಂತ ಕೆಂಪರಳು.
ಹಾ
ಅದು ಚಿಕ್ಕದಾಗೋಯ್ತು, ಮೂರು ಗ್ರಾಮ್ಸ್ ಅಲ್ವಾ,
ಅದಕ್ಕದ ಮೂರು ಗ್ರಾಮ್ಸ್ಗೆ ಮಾಡಿಸ್ಕೊಂಡು,
ಹ್ಮ್ ಹ್ಮ್
ಚಿಕ್ಕದಾಗೋಯ್ತು.
ಮೂರು ಗ್ರಾಮ್ಸ್ ಮಾಡಿಸ್ಕೊಂಡು ಒಡವೆ ಮಾಡಕ್ ಹೋಗಿದಾಗ
ಆಗ ತಿರ್ಗಾ ಅವನೇ ದುಡ್ಡು ಕೊಟ್ಟು ತಿರ್ಗಾ ಇನ್ನೊಂದು ಗ್ರಾಮ್ಸ್ ಹಾಕಿ ನಾಲ್ಕು ಗ್ರಾಮ್ಸ್ಗೆ ಅದು ಮಾಡಿಸ್ಕಂದು ಚಚ್ಚಾಕ್ಸ್ಬಿಟ್ಟು.
ಹ್ಮ್
ಅವ್ವ ನನಗೆ ವಾಲ ತಂದ್ಕೊಡು ಅಂತಿದ್ಲು, ಯಾವ ವಾಲನೂ ತಂದ್ಕೊಂಡಿಲ್ಲ, ನಾನೇ ಉಂಗುರ ಮಾಡಿಸ್ಕಂದು.
ಹ್ಮ್
ಅದಕ್ಕೆ ಮಾಡಿಸ್ಕೊಂಡಲ್ಲ ದುಡ್ಡು ಕೊಡ್ತೀನಿ ಅಂದ್ರೆ ಕೊಡ್ನಿಲ್ಲ ಏನಿಲ್ಲ, ನಾನೇ ಮಾಡಿಸ್ಕಂದು.
ಹ್ಮ್
ಅದು ಮಾಡಿಸ್ಕತ್ಲೆ ನೀನು ಈಸ್ಕಂದಿಲ್ಲ.
ಹ್ಮ್ ಹ್ಮ್ ಆಯ್ತು.
ಆಗ ಉಂತ ಕೇಳು ಇಪ್ಪತ್ತು ಸಾವಿರ, ಗಿರೀಶ್ ಮೋಹನ್ ಕೇಳು ಇಪ್ಪತ್ತು ಸಾವಿರ ನಾನು ಕೊಡ್ತೀನಿ, ಕ್ಯಾಮ್ರಾ ತಗೋಬೇಕು ಅನ್ಕ ಹಿಡ್ದಿದ್ದೆ. ನಾನು ಯಾರನ್ನೂ ಕೇಳಿಲ್ಲ ಕಣಪ್ಪ. ಆಮೇಲೆ ನಮ್ಮ ತಾವು ದುಡ್ಡಿದ್ದ ಕೊಡಕ, ನಿಮ್ಮ ಅಪ್ಪನ ತಾವು ದುಡ್ಡಿದ್ದ ಕೊಡಕ, ಒಂದು ಆಮೇಲೆ ಏನೋ ಒಡವೆ ಗಿಡವೆ ಅಂತ ನಾನೇನೋ ಒಡವೆ ಉಂಗುರ ಸುದ್ದಿ ಎತ್ತದ್ದು.
ಹ್ಮ್
ಯಾರಿಗೂ ಹೇಳ್ಬೇಡ, ಉಂಗುರ ಕೊಡ್ತೀನಿ ಮಡಿಕ ತಕೋಗೋದಿ.
ನೋಡು, ಕದ್ದು ಉಂಗ್ರ ಕದ್ದು ಉಂಗ್ರ ಮರಾಕ್ಸಿರೋದು ನನ್ನ ಕೈಯಲ್ಲಿ.
ಅದೆಲ್ಲ ಹೇಳ ಮಾಡ್ತಿದಿ.
ನಾನು ಯಾರಿಗೂ ಹೇಳ್ಬೇಡ ಕಣಪ್ಪ,
ಅಪ್ಪಂಗೂ ಗೊತ್ತಿಲ್ಲ ಇನ್ನೂ. ಅಪ್ಪ ಅಂದ್ರೆ ವಿಡಿಯೋ ನೋಡಿದ್ ಗೊತ್ತಾಗಿರ್ಬೇಕಷ್ಟೇ ಮುಂಚೆ ಹಾಕಿದಾಗ.
ಯಾರಿಗೂ ಹೇಳ್ಬೇಡ, ಉಂಗುರ ತಕೋಗಿ ಮಾರ್ಬಿಟ್ಟು ಕ್ಯಾಮ್ರಾನೇ ತಕೋಗು ಆಯಿತು.
ನಾನು ಆಗೋ ಅವ್ರ ಏನ್ ಮಾಡಿದೆ ಅಂತ ಅಂತ ಕೇಳ ಮಾಡ್ತಿದಿ.
ನಿನ್ಗೆ ಬುದ್ಧಿ, ನನಗೆ ಇವಂಗೆ ಬುದ್ಧಿ ಅದ ಅಂತ ಗೊತ್ತಿತ್ತಲ್ಲ, ಇವನ್ ಏನಾರು ಮಾಡೇ ಮಾಡ್ತಾನೆ, ಹೋದ್ರು ಹೋಗ್ಲಿ ಬಿಡು, ನನ್ನ ಮಗನಿಂದ ಅದೊಂದು ಉಂಗುರ ಹೋದ್ರೆ ಏನಾದ್ದು ಅಂತ ಕೊಟ್ಬಿಡಿ.
ಹ್ಮ್ ಅದ್ರಿಂದ ಕ್ಯಾಮ್ರಾ ತಗೊಂಡು ತಿರ್ಗಾ ಕ್ಯಾಮ್ರಾ ಮರಾಕ್ಬಿಟ್ಟು ಫೋನ್ ತಗೊಂಡು ಆ ಫೋನಲ್ಲಿ ವಿಡಿಯೋ ಮಾಡಕ್ ಶುರುವಾಗಿದ್ದು.
ಫೋನ್ ತಗೊಂಡ. ಹ್ಮ್ ಅದೊಂದು ಉಂಗುರದಿಂದ ಏನೋ ನನ್ನ ಮಗನಿಂದ ಒಂದು ಉಂಗುರ ಕಳ್ಕೊಬಿಟ್ಟಿರ್ತಾನೆ, ಏನಾಗೋದು,
ಹ್ಮ್
ಒಂದ್ ಕಳ್ಕೊಂಡ್ರೆ ಇನ್ನೊಂದ್ ಸಿಕ್ತು ಅನ್ನಂಗ್ ಆಯ್ತು ಬಿಡತ್ತೆ ಅಷ್ಟೇ.
ಹೋದ್ರು ಹೋದ್ರು. ನಾಲ್ಕು ಗ್ರಾಮ್ ಉಂಗುರ
ಅವತ್ತು ಕೊಡ್ಬೇಕಾರೆ ಅವ ನೀವ್ ಒಂದ್ ಒಂದು ಉಂಗ್ರ ಕೊಟ್ ನೀವು ಇವತ್ತು ಒಂದು ಉಂಗ್ರ ಉಂಗ್ರ ಕೊಡ್ತಾವನೆ ನಾನು, ನೀನ್ ಇಪ್ಪತ್ತು ಉಂಗ್ರ ಮಾಡಿಸ್ತೀಯ ಅನ್ನೋ ನಂಬಿಕೆ ನಂಗೆ ಅದೇ ಅನ್ಬಿಟ್ಟು ಕೊಟ್ಟಿದ್ದು ಮಮ್ಮಿ.
ಕೊಟ್ಟಿ. ಆಮೇಲೆ ಆಮೇಲೆ ಅನ್ಕಂಡು ನನ್ನ ಮಗ ಮಕ್ಳಿಗೆ ಏನೇನೋ ಕಳ್ಕೊಬಿಡ್ತಾರೆ ಮಕ್ಳ ದೇಶದಿಂದ, ನಾಲ್ಕು ಗ್ರಾಮ್ ಉಂಗುರ ತಾನೇ ಹೋದ್ರೋಲಿ ಬಿಡು ನನ್ನ ಮಗನಿಗೆ ಅಂದ್ಬಿಟ್ಟು ನಿರ್ಧಾರ.
ಹಂಗ್ ಕೊಟ್ಟಿದ್ದು, ಅದ್ ಹಂಗಾಗಿದ್ದು. ಹ್ಮ್ ಅವತ್ ಹೆಂಗ್ ಹೇಳ್ತೋ ಇಪ್ಪತ್ತು ಉಂಗ್ರ ಮಾಡಿಸ್ತಾನೆ ಅಂತ, ಇವತ್ತು ಹಂಗೆ ಆಯ್ತದೆ.
ತರುಣ್ಗ ಪುಕ್ಸಟ ನಿರಪರಾಧಿ ಮೂರ್ ನಾಲ್ಕು ಲಕ್ಷ ಕಳೆದಿಲ್ಲ ತರುಣ್ಗ.
ಹ್ಮ್ ಅದಕ್ಕೆ ನಾನು ನಿರ್ಧಾರ ಮಾಡ್ದಿ. ಆಮೇಲೆ ಬುದ್ಧಿನೂ ಇತ್ತು ಇವಂಗ, ಹೋದ್ರೋಲಿ ಬಿಡು ನನ್ನ ಮಗನ್ಗೆ.
ನಿರಪರಾಧಿ ಮೂರ್ ನಾಲ್ಕು ಲಕ್ಷ ಅಣ್ಣ ಹೈಸ್ಕೂಲಿಂದ ಓದ್ಲಿಲ್ಲ.
ನಾ
ಗೈಸ್, ನಮ್ ಗೂಳಿನೂ ಸಸಾಂಕನು ಮಟನ್ ತಂದವ್ರೆ. ಇವಾಗ ನಮ್ಮ ಅವ್ವ ಈರುಳ್ಳಿ ಎಲ್ಲ ಕುಯ್ಕೋತದ. ಇಲ್ಲಿ ನೋಡಿ, ಈರುಳ್ಳಿ, ಕೊತ್ತಂಬರಿ ಸೊಪ್ಪು.
ಮಟನ್ ನೀನೇ ಮಾಡ್ಬಿಡ್ಲಿ ಇವತ್ತು, ಅದೇ ವ್ಲಾಗು.
ಹ್ಮ್ ಮಾಡಿ ತಿಂದ್ರು ಇವರೆಲ್ಲ. ಇಲ್ಲಿ ನೋಡಿ ಮಟನ್, ಎಷ್ಟ್ ಕೆಜಿ ಮಟನ್? ಒಂದೂವರೆ ಕೆಜಿ ಮಟನ್. ಅವ ಏನ್ ತಗೊಬರ್ಬೇಕು?
ಕಾಯಿ ತಕೊಂಡೆ
ಕಾಯಿ ಕಾಯಿಲಂತ ಕಾಯಿ ಕಾಯಿ ಕಾಯಿ.
ಅದಕ್ಕೆ ಬಂದಿದ್ದಾರೆ.
A few moments later.
Appi ಬಂದವಳೆ. ಗೈಸ್, ಒಂದು ರೀಲ್ ಶೂಟ್ ಮಾಡ್ಬೇಕಾಗಿತ್ತು. ಹೆಚ್ಚು ಕಮ್ಮಿ ಆ ಒಂದ್ ಗಂಟೆ ಎರಡು ಗಂಟೆನೇ ಆಯ್ತು ಅನ್ಕೊಳ್ರಿ. ಎರಡು ಅವರ್ ಇಂದ ಶೂಟ್ ಕಂಟಿನ್ಯೂಸ್ ಆಗಿ ಮಾಡ್ತಿದ್ದು. ಅಲ್ಲ, ಇದು ನಮ್ಮ ಅಮ್ಮಂದು ಅಪ್ಪಿದ್ ಮುಗೀತು. ಅದಾದ್ಮೇಲೆ ಅಪ್ಪಿದ್ದು ನಂದು ವಿಸ್ಲಲ್ ಮಾಡಿದ್ದು. ಅದು ಹೆವಿ ಟೈಮ್ ಹಿಡಿದ್ಬಿಡ್ತು ಅನ್ಕೊಳ್ಳಿ. ಅಪ್ಪಿಗೆ ಉಚ್ಚಾರಣೆನೇ ಬರಲ್ಲ. ಆ ಕ್ರೆಡಿಟ್ ಅನ್ನಕ್ಕೆ ಕ್ರೆಡಿಟ್ ಅಂತಾಳೆ, ಏನೇನೋ ಅಂತಾಳೆ.
ಕ್ರೆಡಿಟ್ ಅನ್ನೋದು ಕರೆಕ್ಟ್ ಆಗಿ ಹೇಳಿದೀನಿ.
ಡೆಪಾಸಿಟ್ ಏನೋ ಡೆಪಾಸಿಟ್ ಏನೇ
ಗೈಸ್, ಅದು ಅದೇನು ಫಸ್ಟ್ ಅಕ್ಷರ ಡೇ, ಅದ ಅದೊಂದೇ ಡೇ ಒಂದೇ ಬರ್ತಿರ್ಲಿಲ್ಲ.
ಡೆಪಾಸಿಟ್ ಏನೋ ಫಿಕ್ಸ್ ಡೆಪಾಸಿಟ್ ಏನೋ ಫಿಕ್ಸ್ ಡೆಪಾಸಿಟ್ ಏನೋ ಫಿಕ್ಸ್ ಫಿಕ್ಸ್ ಡೆಪಾಸಿಟ್ ಅನ್ನೇ ಫಿಕ್ಸ್ ಡೆಪಾಸಿಟ್ ಏನೇ ಫಿಕ್ಸ್ ಡೆಪಾಸಿಟ್ ಏನೋ
ಡಾ ಇಂದ ಬರೋದು ಜಸ್ಟ್ ಅದೇನೋ ಸ್ಪೀಡಾಗಿ ಬರಲ್ಲ, ಅದಕ್ಕೆ ಅವ್ರು ಹಂಗೆ ಆಡ್ಕೊತಾರೆ. ಡೆಪಾಸಿಟ್
ಫಿಕ್ಸ್ ಡೆಪಾಸಿಟ್ ಏನವ?
ಏ ಏನೇನು ಇರು, ನಾನ್ ನೋಡು, ನಾವೆಲ್ಲ ಒಂದೇ
Fix deposit, fixed deposit,
Fix deposit
family. Deposit
fix fixed deposit,
fix deposit
fixed fixed ಜಪ್
fix deposit,
fix
ಏ deposit deposit ಡೆಪಾಸಿಟ್ ಅನ್ನೋದು ಬರ್ತದೆ, ಫಿಕ್ಸ್ಡ್ ಅನ್ನೋದು ಬರ್ತದೆ, ಬಟ್ ಕೂಡ್ಸಿ ಹೇಳೋದ್ರೆ ಬರಲ್ಲ ಅದು.
fix deposit ಏನೇ ಫಿಕ್ಸ್ ಫಿಕ್ಸ್ ಡೆಪಾಸಿಟ್ ಏನ
ಏ ಬರ್ತದೋ ಅಂದ್ರೆ ಅನ್ನಲ್ಲ.
ಫಿಕ್ಸ್ ಡೆಪಾಸಿಟ್ ಏನೇ ಸಾಕು.
ಏನ್ ಇವಾಗ ಯಾಕಿರ್ಸ್ತಿದ್ಯಾ?
ಫಿಕ್ಸ್ ಡೆಪಾಸಿಟ್ ಏನಮ್ಮ? ನೀ ಅಂದವ್ರು ಹೋಗಿ ನಮ್ಮ ಅಮ್ಮ ಅನ್ಸ್ತೀನಿ. ಅಮ್ಮ, ಫಿಕ್ಸ್ ಡೆಪಾಸಿಟ್ ಅನ್ನು Fixed Fix deposit ಅಣ್ಣ,
ಕಾಟ್ಲೆ ಹೇಳುತ್ತೆ.
Fix deposit.
Fix deposit ಕೋಣೆ ಒಳಗೆ ಅವ ಹೇಳವ ನೀನು ಫಿಕ್ಸ್ ಡೆಪಾಸಿಟ್
Fix deposit.
ಅವ Fix
Fix deposit. Fix deposit.
Fix
ಜಪಾಡಿಚಲ fix deposit
ನನ್ನ fix deposit.
deposit deposit
Fix deposit pits ಅಲ್ಲ
Fix deposit.
deposit
ಕಣವ, ಫಿಕ್ಸ್ ಪಿಟ್ಸ್ ಅಲ್ಲ ಪಿಟ್ಸು ಅಂತ ಅವ.
Fix fix ನಾನು ಹೋಗು.
Fix deposit Pits deposit.
Fix deposit. Fits ಅಂತ ಇದೆ ನಿನ್ ಮತ್ತೆ. ಹಾಂ, ನಾನು ಫಿಕ್ಸು ಅಂತ
ಸರಿ ಕೊಡು.
fixed deposit
ಹೇಳ್ತಾನೆ.
ಹ್ಮ್
ನಾನು ಸರಿಯಾಗಿ ಫಿಕ್ಸು ಅಂತ.
fixed deposit fixed deposit ಅದು ಯಾವನ ಹೇಳ್ತಿದ್ದೆ ಕ್ಯಾಮ್ರಾ ಬಂದ ತಕ್ಷಣ ಬ್ಲ್ಯಾಂಕ್ ಆಯ್ತದೆ ಅಂತ, ಹಂಗೆ ನಮ್ಗೂ ಹೋಯ್ತಿರುತ್ತೆ.
ಅಲ್ಲ ಅಲ್ಲಿ ಅಲ್ಲಿ ಹೇಳುವೆ ಅಲ್ಲಿ ಹೇಳುವೆ
ಕುತ್ಕೋ, ಏನ್ ನಿಮ್ಮ ಒಬ್ಬನಿಗೆ ಆಗಲ್ಲ.
ಮತ್ತೆ ಇವಾಗ್ಲೂ ಕ್ಯಾಮ್ರಾ ಮುಂದೆನೆ ಕಣೆ ಹೇಳ್ತಿರೋದು. ಸೈಕೋ ಸೈಕೋ ಸೈತ ಫಿಕ್ಸ್ ಡೆಪಾಸಿಟ್.
ಇದು ಈ ತರ ಕ್ಯಾಮ್ರಾ, ಈ ತರ ಕ್ಯಾಮ್ರಾ ಅಲ್ವಾ, ಅದಕ್ಕೆ
Appi
ಹ್ಮ್ ಹೇಳು. ಗೈಸ್ ನಮ್ಮವ್ವ ಮಟನ್ ಸರ್
ಅಲಿಸಿ ಇದೇನೋ ನಿಮ್ಗೆ ಇಕ್ಕಕ್ಕೆ ಬರೀ
ಬರ್ಲಿ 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 ಹುಸಿ ಕಂಡ ಕೊಡವ.
ಕಂಡಾಕ್ನ ಬರೀ ಮೂಳೆ.
ಹ್ಮ್ ಮಟನ್ನೇ ಮಟನ್ ಗುರು. ಆದ್ರೂ ಏನ್ ಬರೀ ಮೂಳ್ ಮೂಳೆನೆ ತಿರ್ತೀಯಲ್ವಾ?
ಹ್ಮ್ ಬರೀ
ನೀ ಮಗಳಿಗೆ ಮಾತ್ರ ಹಾಕೊಡ್ತಿ, ನಮ್ಗ ಹಾಕೊಡೋಸಿ.
ಹ್ಮ್ ನಲ್ಲಿ ಮೂಳೆ ಇಡ ಇಡಿ ಹಿಡೀತಿ.
ನಲ್ಲಿ ಮೂಳೆ ಇದ್ರ ಹಾಕವ? ನಲ್ಲಿ ಮೂಳೆ ಇಲ್ವಾ? ಅಮ್ಮ ಹೇಳಿದ್ರು ನಮ್ಮವ್ವ ಹಾಕ ಬಂದಿದ್ದಂತೆ, ಹಿಂಗ್ ಖುಷಿಯಿಂದ ಹೇಳ್ತಾ ಇದ್ದಾಳು. ನಮ್ಮ ಅಮ್ಮಂಗ್ ತಿನ್ಸ್ಬೇಕು ಗೈಸ್, ನಮ್ಮ ಅಮ್ಮಂಗ್ ಸರಿ ಸಾಕ್ಬಿಡವ ನಂಗೆ ಮಟನ್. ಗೈಸ್ ಮಟನ್ ಸಾಂಬಾರು ಅನ್ನ ಅಲ್ಟಿ ಅಲ್ಲ ವರ್ಷಿತ್ ಥೂ ಡೊಂಗಿ ಡೊಂಗಿ ಯಪ್ಪ ಸಮಾಚಾರ ಡೊಂಗಿ.
ಆಡ್ತಾನೆ ಅವನು. ಬಟ್ಟೆ ಇದಾವ
ಆ
ಲಂಗ ಕೊಡು. ಹೌದು, ಲಂಗ ಹಾಕೊಂಡ ಹೌದು, ಇಲ್ಲಿ ಗಂಟೆ ಕತ್ತು ಸೇರಿಸ್ಕೊಡು ಗೌನು.
ಆ ಗೊತ್ತಿಲ್ಲ ನಂಗೆ ಗೈಸ್.
ನಾಳೆ ಎಕ್ಸಾಮ್ ಅಂತ, ನಾಳೆ ಅಲ್ಲ ಸೋಮವಾರ.
ಈ ಈ ಡೋಂಗಿದು ಎಂತ ಕಾಮಿಡಿ ಅಂದ್ರೆ, ಈಗ ಇಲ್ಲಿ ಕೇಳಿ, ಇವ್ರಮ್ಮ ಕಲ್ ಕಲ್ ಇಡ್ಲಿ ಮಾಡ್ ಹಾಕದಂತೆ ಇದಕ್ಕೆ ಬಾಕ್ಸ್ ಒಳಕ್ಕೆ. ಅಮ್ಮ ಜೊತೆ ಒಂದ್ ಸಿದ್ಕೆನೆ ಕೊಟ್ಬಿಡಮ್ಮ, ಕುಡ್ಕ ಕುಡ್ಕ ತಿಂತೀನಲ್ಲದಂತೆ. ಎಂತ ಪಾಯಿಂಟ್ ಹೊಡ್ದ ನೋಡ.
ಅವ್ರಮ್ಮ ಸಾಫ್ಟಾಗಿ ಇಡ್ಲಿ ಮಾಡಿಕ್ಲ ಅಂದ್ಬಿಟ್ಟು
ಆ ಕಲ್ಲು ಇಡ್ಲಿ ಮಾಡತ್ತಲ್ಲ, ಸುದ್ಕೆ ಕೊಟ್ಬಿಡಮ್ಮ ಜೊತೆಗೆ ಅಂತಂತೆ.
ಕಾಲಕ್ಕೆ ತೊಳ್ಕೊಂಬರ್ಬೇಕು
ಚಾಟ ಸಿಕ್ಕ ತಗೋ, ನಾಲ್ಕು ಭಾಗ ಚಚ್ಚು.
ಮಣ್ಣು
ಇಲ್ಲ ಅಯ್ಯೋ
ಅವನು ಎಲ್ಲೋ ಅಲ್ಲಿ ಆಟ ಆಡ್ತಿದ್ದ.
ಆಟ ಆಡ್ಕೈತಿತ್ತಿಲ್ಲ ನಾನು.
ಎಲ್ಲಿಗೆ ಹೋಯ್ತದಾರ ಹೇಳು.
ಹಾ ಆದ್ರೂ ಅದು ಊದ್ತಾ ಇದೆ ಕಣ ಕಳ್ಳ ಹೋದ್ ನಂಗೆ.
ಲೋ ನಾನು
ಏನಮ್ಮ
ಎಲ್ಲಿಗೆ ಹೋಯ್ತದಾರು?
ಅತಿ ಏನ್ ಬಂದೋಯ್ತಿದವು ಈಗ ಕೇಳು.
ಎಂದ
ಈ ಮಕ್
ಎಂದ ಅಲ್ಲ ಅದು ಹಂದಿ ಅದು.
ಎಲ್ಲಿದಾರ?
ಹೇಳ್ತಾರ ಬ್ರೋ, ಹಂದಿ ಮತ್ತೆ Appi ಫೋಟೋ ಹಾಕಬೇಕು.
ನಾನು ಸೀರಿಯಸ್ ಆಗಿ ಮಾತ್ರ ಪ್ಲೀಸ್
ಬ್ರೋ ಬ್ರೋ ಅದೇ ಹಂದಿ ಒಂದು ಒಂದ್ ಬೋಸಿಲಿ ತಿಂತ ಇರುತ್ತೆ ನೋಡಿ, ಬೂಸನ ಅದಾಕಿ
ಎಡಿಟರ್ ಅವ್ರ ಮಾತು ಯಾವ್ದು ಕೇಳ್ಬೇಡಿ, ಯಾವ್ದು ಹಾಕ್ಬೇಡಿ.
ಎಂದ ಹಂದಿ
ನಾನ್ ಡೈಲಿ ಲೋಕ್ ಬಾಯ್
ಅದು ಹಂದಿ, ಇದು ಇದು ಹಂದಿ ತಮ್ಮ.
ಹಾಕ್ಲು, ಕುಡು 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 ಗುಳಿ ಒಂದ್ ರಂಡಿ ಊಟ ಅಂತಾರೆ ಸ್ಟಾರ್ಟ್ ಹಾಕ್ಲಾ. ಕುಡು ಕುಕ್ಕು ಗುಳಿ ಸ್ಪಿಯರ್ ಸ್ಪಿಯರ್ ಹೊಡಿ ಗುಳಿ ಗುಳಿ ಒಂದು ಸ್ಪಿಯರ್ ಗುಳಿ ಒಂದು ಸ್ಪಿಯರ್ ಸ್ಪಿಯರ್ ಗುಳಿ ಒಂದು ಸ್ಪಿಯರ್ ಗುಳಿ ಏ ಗುಳಿ ಸೂಪರ್ ಮ್ಯಾನ್ ಪಂಚ್ ಗುಳಿ ಸ್ಪಿಯರ್ ಗುಳಿ.
ಏನ್ ಓವರ್ ಆಗ ಭಾರಿ ಓವರ್ ಆಗುತ್ತೆ
ಅವತ್ ಕೊಟ್ನಲ್ಲ.
ಸೆಡೆ
ಏನ್ ಹೆಂಗ್ ಹೊಡ್ದ ಕೆನ್ನೆಗೆ, ಹೆಂಗೆ ಹಿಂಗ್ ಹೊಡ್ದೇನೆ? ಅಯ್ಯ ಇರು
ಲೋ ಹೇಳಿ ಕೇಳಿಲ್ಲ ನಾನು ಸುಮ್ನೆ ಜೋರ ಹೊಡೆದ್ಬಿಟ್ಟ.
ನನ್ನ ನನ್ನ
<laughs> ಮನುಷ್ಯತ್ವ ಇರ್ಬೇಕು ಮನುಷ್ಯನ್ಗೆ.
ಮನ್ಸಂಗೆ ಮನ್ಸು ಇರ್ಬೇಕು, ಕಾಡು ಪ್ರಾಣಿಗಳು.
ಅದೇ ನೋಡುತ್ತೆ.
ನೋಡು, ಸೀರಿಯಸ್ ನಿಂತ್ಕೊಳಕ್ಕಾಗಲ್ಲ.
A few moments later.
I will supporting your love, you will also supporting my love.
Appi ಬಾ.
ಆ ಹೋಲಿದ್ರು ಬತ್ನಿ ಆ ಫೋನ್
ಹೋದ್ರು ಕಣ್ ಬಾ.
ಸಂಜೆ ಆಯ್ತು ಕಣ, ಬಾತಾಯಿ ಹೋದವ್ ನಾವು.
ನಾವು ನೀನ್ ಆಕ್ಟಿಂಗ್ ಸಖತ್ತಾಗಿ ಆಕ್ಟಿಂಗ್ ಮಾಡ್ತೀವಿ ಕಣವ.
ಏನ್ ಅವ್ ಏನ್ ಮಾಡಕ್ ಮಾಡಿದ್ರು Appi?
ಅಕ್ಕ ನನ್ನ ತಗ್ದಿ ತಿರ್ಗಿಸ್ತವೆ ಕಣತ್ತೆ, ದರದನ್ನೇ ಮೇಕ್ ಎತ್ಬಿಟ್ಟು.
ಏ ಒಂದ್ ತಗೊಬರಲ್ಲ ತಗೆಪಿ. ನಾನು ಇಲ್ಲೇ ತರುಣ್, ನಾನು ಇಲ್ಲೇ ನೀ ಸುಮ್ನೆ ಇದ್ಬಿಡು ಸುಮ್ನ.
ಅದೇ ನಿಮ್ ಸರಿ ಸುಮ್ಮನಿರು, ನೀನು ಗೊತ್ತಾಯ್ತಿಲ್ಲ.
ನಮ್ಮನ್ನ ಡವ್ವು ಅಂತವಳೆ ತಿರ್ಸಿದ್ರೆ ನಾವು ನಿಂತ್ಕೋಬೇಕು. ಡವ್ವು ಅಲ್ಲ, ನಾವು ಡವ್ವು. ಇರಮ್ಮ ಇರಮ್ಮ, ಅವಳು ಸಿಂಪಲ್ ತಿರ್ಗ್ಸೋದಂದ್ರೆ ಕೈ ಹಿಡ್ಕ ತಿರ್ಗ್ಸೋದವನ, ಬೇರೆ ಏನಿಲ್ಲ. ಸರಿ, ಇಲ್ಲೇ ತಿರ್ಸ್ಲ, ಇಲ್ಲೇ ತಿರ್ಸ್ಲ, ಇಲ್ಲೇ ತಿರ್ಸ್ಲ. ಡವ್ವು ಅಂದ್ರೆ ಅಲ್ವಾ ನಾನು? ಬಿಡು ನನ್ ಸಲ್ಟ, ನನ್ ಮಗನ ಅಟ್ಟಿ ಎಣ್ಣೆ. ತಿರ್ಸ್ಲ ಗುಳಿ, ತಿರ್ಸ್ಲ ಗುಳಿ, ತಿರ್ಸು ಗುಳಿ, ಫುಲ್ ಫಾಸ್ಟು. ಎದಳು ಎದಳು, ಎದ್ ನಿಂತ್ಕೊ, ಎದ್ ನಿಂತ್ಕೊ, ನಡಿ, ಓಡಾಡೋ ಒಂದ್ ರೌಂಡ್, ಓಡಾಡೋ ಒಂದ್ ರೌಂಡ್. ಗುಳಿ ತಿರ್ಸ್ಲಿ ಇನ್ನೊಂದ್ಸತಿ ತಿರ್ಸು ಗುಳಿ. ನೀ ನೀ ಆಪರೇಷನ್ ಆಗಿರೋದು ನೋಡೋಣ, ನೀನು ಹಂಗೆ ಆಡ್ತಿದ್ರೆ
ಅಯ್ಯಯ್ಯ, ನೀರಕದ್ರೆ ನಿಂಗು ಕುಂಕುಮ ಏನಂತ ಜನ ನೋಡು. ಎಲ್ಲಿ ನಾನು ಕೊಟ್ಟ.
ನೀನು ನೀರು ಹೊಡ್ಸ್ಕೊ
ನೋಡ್ಬಿಡು.
ಮಾಡ್ತೀನಿ ನಿಂಗ.
ನೀವು ಒಂದ್ಸತಿ ಟ್ರೈ ಮಾಡಿ. ಇಲ್ಲ ಯಾವ್ದಾರ ಪಾಪುಗಳಿಗೆ ನೀವೇ ಹಿಡ್ಕೊಂಡು ತಿರ್ಸ್ಬಿಟ್ಟು ನೀವು ನಿಂತ್ಕೊಳ್ರಿ, ನಿಮ್ ಕೈಲಿ ನಿಂತ್ಕೊಳಕ್ಕಾಗಲ್ಲ, ಅಷ್ಟು ಆಗ್ಬಿಡ್ತದೆ ಅನ್ಕೊಳ್ರಿ ತಲೆ ಸುತ್ತು. ಏನೋ ಸಣ್ಣಂಗೆ ಎಲ್ಲಿಗೆ ಎಂಬುದಾವಿ ಗೈಸ್, ನಾವಿವಾಗ ನಮ್ಮ ಕರಿನ ಎತ್ಕೊಂಡು ತಾರ್ಕಾಗ್ ಹೋಯ್ತಾವೆ, ಎಚ್ ಡಿ ಕೋಟೆ ಸೈಡು ಅಲ್ಲಿಗೆ. ಆ ಡ್ಯಾಮು, ನೀರು, ಹೊಳೆ, ನದಿ, ಕಬಿನಿ, ಕಬಿನಿ ಗೊತ್ತಲ್ವ ನಿಮ್ಗೆ, ಆ ಸೈಡ್ ಹೋಯ್ತಾ ಇರೋದು. ಬಣ್ಣ ಹೋಗಿದ್ ಬರುವ ತಾರ್ಕೆಗೆ ಬಾಬ್ರಾ.
ಎಲ್ಲಿ ಚಿನ್ನ ಕೆಲ್ಸ ಇದೆ, ಹೋಗೈತೆ.
ಇಬ್ರು ಆಟೋದಾರ ಅದಕ್ಕೆ ಹೋಯ್ತಾ ಇರೋದಾ? ಇಬ್ರಿಗೂ ಕೆಲಸ. ಸರಿ, ಹೋಗಿದ್ ಬನ್ನಿ ಅಣ್ಣ.
ಹುಷಾರ ಹೋಯ್ತು ಬರ್ರಪ್ಪ.
ಓಕೆ ಅಣ್ಣ. ಹಾ, ಯಪ್ಪ ಡೊಂಗಿ ಸಮಾಚಾರ? ಯಾಕ್ಲಾ ಕೆಮ್ಮಿ ಸೀನ್ತಿಯ ಕೆಮ್ತಿ ಏನಕ್ಲ ಏನಾಗಿದ್ದಲ್ಲ?
ಕೆಮ್ಲು ಬಂದು ಕೆಮ್ಡೆ ಇದ್ದವರಾ?
ಏನ್ ಬಂದಿದ್ದೆ ನಿಂಗೆ?
ಕೆಮ್ಲು
ತಿಮ್ಲು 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 ಬಂದಿದ್ದವ.
ಕೆಮ್ಲು ಕೆಮ್ಲು ಬರ್ತದೆ ಕೆಮ್ಲು.
ಹ್ಮ್ ಹ್ಮ್ ಗೈಸ್, ಇಲ್ಲಿ ನೋಡಿ, ನೀರ್ ತೋರಿಸ್ತೀನಿ ನಿಮ್ಗೆ ಹಂಗೆ ಏನ್ ಸೈಕಾಗೈತೆ ಅನ್ಬಿಟ್ಟು. ಇದೊಂದು ಕಾವಲಿ ಇವಾಗ ಒಣಗೋಗ್ಬಿಟ್ಟದೆ, ಮುಂಚೆ ಎಲ್ಲ ಗ್ರೀನರಿ ಆಗಿತ್ತು. This is ಚಿರತೆ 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 ಚಿರತೆ. ಓ ಬ್ಯೂಟಿ. ಅಣ್ಣ ನಮಸ್ಕಾರ. ಅಣ್ಣ ನಿಮ್ಮ ಹೆಸರು?
ಕುಮಾರ.
ಹಾ, ಯಾವ್ರವ್ರು?
ಕುಮಾರ. ಹುಣಸೆಪೆ.
ಹೌದಾ ಅಣ್ಣ, ಈ ಕಡೆ ಹೋಗಿದ್ದ?
ಇಲ್ಲಿ ದೊಡ್ಡಪ್ಪನ ಹತ್ರ.
ಅಣ್ಣ ಇಲ್ಲಿ ಛೋಟಾ ಭೀಮ್ ಹೌಸ್ ಗೊತ್ತಾ ನಿಮ್ಗೆ? ಛೋಟಾ ಭೀಮ್ ಮನೆ ಗೊತ್ತಿಲ್ವಾ? ಓಕೆ ಅಣ್ಣ. ಗೈಸ್ ವಾಪಸ್ ಹಟ್ಟಿಗೆ ಹೋಯ್ತಾವಿ. ಗೈಸ್ ಹಟ್ಟಿಗೆ ಬಂದು. ಹಾಯ್ ಶಶಿಕಲಾ. ಗೈಸ್ ಇವರು ನಮ್ಮ ಸಬ್ಸ್ಕ್ರೈಬರ್ಸ್. ನಿಮ್ಮ ಹೆಸರು?
ಬ್ರಹ್ಮ.
ಬ್ರಹ್ಮ. ಓ
ಸಾಕಾಗ್ತೀರಾ ಅಂತ ಅನ್ಕೊಂಡೆ ನಾನು.
ನಿಮ್ಮ ಹೆಸರು?
ಅಭಿಷೇಕ್.
ನಿಮ್ಮ ಹೆಸರು ಶಿವ ಅಂತ ಇಟ್ಕೊಡ್ಬೇಕಲ್ಲ.
ಇಲ್ಲ, ನಮ್ ಬ್ರಹ್ಮ ವಿಷ್ಣು ನಮ್ ಸ್ಕೂಲ್ ಫ್ರೆಂಡ್ ಇದ್ದಾನೆ.
ಬ್ರಹ್ಮ ವಿಷ್ಣು ಮಹೇಶ್ವರ. Okay okay okay.
Mahesh, Mahesh, ಮೂರ್ ಜನ ಇದ್ದೀವಿ.
ಹಾ ಹಾ thank you thank you ಬಂದಿದ್ದಕ್ಕೆ. ಬೆಂಗಳೂರಿಂದ ಬಂದವರು ಸಿಕ್ಕಾಪಟ್ಟೆ ಖುಷಿ ಆಯ್ತು. ಬನ್ನಿ ಕಾಫಿ ಟೀ ಕುಡಿಯೋರಂತೆ ಬನ್ನಿ ಬ್ರದರ್.
ಇಲ್ಲಿ ಇಲ್ಲಿ.
ಗೈಸ್ ನನಗೆ ಚಾಮುಂಡಿ ಬೆಟ್ಟದಿಂದ ಪ್ರಸಾದ ತಂದು ಕೊಟ್ಟವ್ರೆ. Thank you thank you thank you so much. Thank you brother. ಬನ್ನಿ ಕಾಫಿ ಟೀ ಕುಡಿಲೇಬೇಕು. ಗೈಸ್ ನಿಮಗೆ ಒಂದು ತುಂಬು ಕುಟುಂಬ ಹೆಂಗ್ ಕಾಣಿಸ್ತದೆ ಅನ್ನೋದನ್ನ ತೋರಿಸ್ಕೊಡ್ತೀನಿ ನೋಡಿ ಇವಾಗ.
ಮನಗಳು ಸೇರಿದರೆ ತುಂಬಿದ ಮನೆಯಂತೆ.
ವೇರ್ is ಅವ್ರ ವಜ್ರಮುನಿ ಅಪ್ಪ? ವಾ ಅಪ್ಪಯ್ಯ ಅಪ್ಪ ಅಪ್ಪ
ಎಲ್ಲ ಎಲ್ಲ ಮೆಂಟ್ಲ ನಿನ್ಗ ಅದಕ್ಕ
ವಾಚ್ ಕಟ್ಬಿಟ್ಟಿದೆಯಲ್ಲಪ್ಪ. ಅಲ್ಲ ಮೆಂಟ್ಲ ಅಂತಲ್ಲಪ್ಪ, ವಾಚ್ ಕಟ್ಟಿದೆಯಲ್ಲಪ್ಪ, ಅದಕ್ಕೆ ಸಾಕಾಯ್ತು ಕಣಪ್ಪ ನಂಗೆ.
ವಾಚ್ ಕಟ್ಟದೇನು ವಾಚ್ ಕಟ್ಟದೇನು ವಿಶೇಷ
ಯಾವ ಮಟ್ಟಕ್ಕೆ ಸಾಕಾಯ್ತು ಅಂದ್ರೆ
ಅದಕ್ ಸಾಕದ್ದು ಅದಕ್ ಸಾಕದ್ದು ಅಂತ
ಅದಕ್ ಸಾಕಾದ್ದು ವಾಚ್ ಕಟ್ಟೇ ಇಲ್ಲ ನಾನು.
ಅಪ್ಪ ಪ್ಲೀಸ್ ಕಣಪ್ಪ, ನಾನು ಚೆನ್ನಾಗಿರತ್ತೆ ಅನ್ಕೊಡ್ತೀನಿ ಬೆಲ್ಟ್ ವಾಚು ಇದು ತಗೋಬೇಡ ಅಲ್ಲ ತ ಕಟ್ಟಿದ್ಯಾ ಕಣಪ್ಪ, ಇದು ಬೇಡ ಕಣಪ್ಪ, ನಾನು ನಿಮ್ಗೆ ಇನ್ನೊಂದು ಚೆನ್ನಾಗಿರತ್ತೆ ಅನ್ಕೊಡ್ತೀನಿ ಕಣಪ್ಪ.
ವಾಚ ಕಟ್ಟಿಲ್ಲ ನಾನು. ಎಂಬತ್ತು ಎಡಸ್ಕೊಂಬ ಸರಿ ತಗೋ ಆಯ್ತು.
ಓಕೆನಪ್ಪ? ಕಂಡೋಂಗೆ ಏ ಗೋವಾ ಚಡ್ಡಿ ನಂದು ಮಗನೇ ಸಾಕು.
ಇಳಿಸು ಇಳಿಸು. ಅವ್ರ ಅಕ್ಕ ಯಾವ ತರ ಸ್ಟೈಲ್ ಮಾಡ್ಸೋಳ ಗೊತ್ತಿಲ್ಲ ನನಗೆ. ಇಳಿಸು. ಇದೇ ಇನ್ಸಲ್ಟ್ ಇಲ್ವಂತ ಮುಂದೆ ಇನ್ಸಲ್ಟ್ ಅಂತ
ಅಲ್ಲ ನಮ್ದು ಗೋವಾ ಬಟ್ಟೆ ಗೈಸ್ ಇದು, ನಾವು ಗೋವಾಗ್ ಹೋಗ್ಲಾಕ್ ತಗೊಂಡಿದ್ದು.
ಗುಂಡಿ ಹಾಕಂಗಿಲ್ಲ ಸ್ಟೈಲ್ ಅಂತ ರಕ್ಕೊಂದು ಇದು.
ಗೈಸ್ ನಮ್ಮ ಅಮ್ಮ ನಮ್ಮ ಅಪ್ಪನ ನಂಬರ್ನ ಏನಂತ ಸೇವ್ ಮಾಡೈತೆ ನೋಡೋಗಿರಿ.
ನಿಲ್ಸಕ್ ಬಂದ ಇಂಗ್ಲೀಷಲ್ಲಿ ನಿಮ್ಮ ಅಣ್ಣ ಕಾಯಿ
ಇರು ಕಾಯಿ ಕಾಯಿ ಕಾಯಿಲಂತ ಕಾಯಿ ಅಣ್ಣ ಏನಂತ ಸೇವ್ ಮಾಡಿದೆಯಲ್ಲ ಕಾಯಿ ಅಣ್ಣ.
ನಂಬರ್ ಕಾಣಿಸುತ್ತೆ.
ಏಯ್ ನೀನೇನ್ ನೆಗಿತಾ ಇರೋದು? ದೆವ್ವ ನೆಗ್ದಂಗ ಆಯ್ತದ ಕೂತ್ಕೋ. ರಟ್ಟಿ ಒಳಗೆಲ್ಲ ಯಾಕೆ ದೆವ್ವ ಸಾಕೊಂಡಿದ್ರಿ ನೀವು? ಹಸ್ಬೆಂಡ್ ಅಂತ ಸೇವ್ ಅಪ್ಪ ಅಮ್ಮ ಹಸ್ಬೆಂಡ್ ಅಂತ ಬೇಡ, ಬೆಟರ್ is better. ಉಜ್ರು
ಆ ಮುದೈಗ ಉಯ್ಯಿನಂಗ ಅದು ಡಿಲೀಟ್ ಮಾಡಕ್ಕೂ ಬರಕಿಲ್ಲ, ಏನಾರು ಮಾಡ್ಬಿಡನಿ.
<laughs> ಇಲ್ಲ, ಪತಿ ಪತಿ ಪರಮೇಶ್ವರ್ ಅಂತ ಸೇವ್ ಮಾಡ್ಬೇಡಮ್ಮ. ನಿಜ ಕಣಮ್ಮ, ಚೆನ್ನಾಗಿರ್ತದಿದ್ದು. ಏ ಹಸ್ಬೆಂಡ್ ಅಂತ ಬೇಡ, ಅದು ಚೆನ್ನಾಗಿರಲ್ಲ. ಅರ್ಧ ಅರ್ಧ ಅಂಗಿ
ಯಾರು ಇವರೆಲ್ಲ?
ಅರ್ಧ ಏನ್ ಗುಳಿ ನಿನ್ಲೆ ಅಣ್ಣ, ನೀನ್ ಏನಣ್ಣ ನಿನ್ಲೆ ಏನ್ ನೆಗಿಯೋದ್ ನೀನು? ನಿನ್ ತಂಗಿ ನೋಡಿದ್ರೆ ಭಯ ಆಗಲ್ಲ ಗುಳಿ ನಿಂಗೆ? ಅಲ್ಲ, ಅಟ್ಲಿ ಹೆಂಗ್ ಜೀವನ ಮಾಡ್ತಿದೆ ಅಂತ ನೀನು. ನಾನಂತೂ ಸೀರಿಯಸ್ ಆಗಿ ಡೈಲಿ ಬರೀ ಭಯ ಬೀಳದೆ ಕಣ ನಿನ್ ತಂಗಿನಿ ಹತ್ತಿರದಿಂದ ನೋಡ್ಬಿಟ್ಟು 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 ಬೆಳಗ್ ಬೆಳಗ್ಗೆ ಅವತ್ತು ಬತ್ತಳೆ ಎದ್ದೇಳ್ಸಕ್ಕೆ ಭಯ ಆಯ್ತದ ಕಳ ಗುಳಿ.
ನೀನು ಏನ್ ಮಾಡ್ ಗೊತ್ತಾ, ಆ ಸೋಫಾ ಸೆಟ್ ಡೈನಿಂಗ್ ಟೇಬಲ್ ಅಲ್ಲಿ ಕುತ್ಕೊಂಡ್ರೆ ಸಡನ್ ಆಗಿ ಬಂದ ತಕ್ಷಣ ನೋಡ್ಬಿಟ್ರೆ ಗಂಗಾಲ ಬಿಡ್ತಾರೆ.
ನನ್ ಮಂಗ್ನಿಗಳು ಹೋಗು.
ಫುಲ್ ಕಂಗ್, ನಾನಂತೂ ಕಂಗಾಲೇ ಆಗ್ಬಿಟ್ಟಿದೀನಿ ನಿಜವಾಗ್ಲು.
ತಿಂದ
ತಿನ್ಬೇಕು ಇವಾಗ.
ತಿನ್ಬಿಟ್ಟು ಬಿತ್ಕೊಬಂತೆ ಬಂದ್ಬಿಡ್ತು ಹಿಡ್ಕೊಂಡು ಸೋಡಾ ಬಿಟ್ಕೊಂಡು. ನಿನ್ ಮುಖ ದರ್ಶನ ಮಾಡ್ಬೇಡ ನನಗೆ ಊಟ ಮಾಡೋದಲ್ಲ.
ನನಗೂ ನಿನ್ ಮುಖ ದರ್ಶನ ಮಾಡಕ್ ನಿಜವಾಗ್ಲೂ ಇಷ್ಟ ಇಲ್ಲ Appi.
ಸುಮ್ನೆ ಊಟ ಎಲ್ಲ ಊಟ ಎಲ್ಲ ಸೇರಲ್ಲಲ್ವ ಹಿಂಗೆ ಊಟ ಮಾಡೋ ಟೈಮಲ್ಲೆಲ್ಲ ಬರ್ಬೇಡ ನೀನು.
ದಯವಿಟ್ಟು ಅಷ್ಟೇ Appi. ನೀನು ನನ್ ನನ್ ಊಟ ಮಾಡೋ ಟೈಮಲ್ಲಿ ಸುಮ್ಮನೆ ಹೋಗಿ ಮನೆ ಕಬಿಡು.
ಸುಮ್ನೆ ಊಟ ಮಾಡೋ ಟೈಮಲ್ಲೆಲ್ಲ ಬರ್ತಾನೆ.
ನನ್ ಕಣ್ಣಿಗೆ ಮಕ ನನ್ನ ಕಣ್ಣಿಗೆ ನಿನ್ ಮಖನೇ ತೋರ್ಸಕೋಬೇಡ Appi, ಹೇಳ್ತೀನಿ ಕೇಳಿಸ್ಕೊ.
ಏ ದಯವಿಟ್ಟು ನಾನು ಅವ್ರಿಬ್ರು ಫೋನ್ ಮಾಡಿದ್ದೀನಿ, ನೀನು ಯಾಕೆ ಹೇಳಕ್ ಬಂದೆ? ಊಟ ಮಾಡೋದ್ಮೇಲೆ ಬರ್ಬೇಕಿತ್ತು ತಾನೇ.
ನೀನೇ ನನಗೆ ಫೋನ್ ಮಾಡಿದ್ ಕಣೆ.
ಏ ಅತ್ತೆ ಫೋನಿಂದ ನಂಬರ್ ಬಂದ ಬಂದಿರೋದು, ಅದಕ್ಕೆ ನಾನು ನನ್ನ ನಂಬರಿಂದ ಮಾಡಿಲ್ಲ.
ಹ್ಮ್
ಊಟ ಮಾಡೋದ್ರಲ್ಲೆಲ್ಲ ಬಂದ್ಬಿಡ್ತಾನೆ, ಊಟ ಸೇರಲ್ಲ ಏನಿಲ್ಲ.
ಓ ಎಂದ
ಹಂದಿ ಒಂದು ಬೂಸ ಬಸಿ ತಿಂತ ಇರ್ತಾ, ಅದು ಹಾಕಿ ಬ್ರೋ.
ಅಂದಿ ಎಂದ ಅಂದಿ
ಪ್ಲೀಸ್ ಹಾಕ್ಬೇಡಿ ಆಯ್ತಾ,
ಇಲ್ಲ ಬ್ರೋ, ಹಾಕಿ ಬ್ರೋ ಇದಕ್ಕೆ.
ಹಾಕ್ಬೇಡಿ ಬ್ರೋ.
ಗೈಸ್, ನಾನು ಮತ್ತೆ ನಮ್ ಗುಡಿ ಇವತ್ತು ವಿಡಿಯೋನ ಎಲ್ಲಿಗೆ ಮುಗಿಸ್ತೀವಿ. ಜೊತೆಗೆ ನಮ್ಮ ಅಣ್ಣ ಮಲ್ಕೊಂಡವನೆ ಕಾಯಣ್ಣ. ಆ ಇವತ್ತು ನೋಡಿ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ. ಇವತ್ತಿನ ವಿಡಿಯೋ ಇಷ್ಟ ಆಗಿದೆ ಒಂದೇ ಒಂದು ಲೈಕ್ ಮಾಡಿ, ತುಂಬಾ ಜಾಸ್ತಿ ಇಷ್ಟ ಆಗಿರೋ ಸಬ್ಸ್ಕ್ರೈಬ್ ಮಾಡಿ ಸಾಕು. ನಿಮ್ಮಿಂದ ನಾವು ನಿಮ್ಮ ಪ್ರೀತಿ ಪ್ರೋತ್ಸಾಹ ಯಾವಾಗಲೂ ಹಿಂಗೆ ಇರಲಿ. ಲವ್ ಜಾಸ್ತಿ. ಟಾಟಾ, ಬೈ ಬಾಯ್.